Hi friends, welcome to my channel. ನಾನಿವತ್ತು ಅವರೆಕಾಳು ವಡೆನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಅವರೆಕಾಳು ಸೀಸನ್ ಆಗಿರೋದ್ರಿಂದ ಏನಾದರೂ ಡಿಫ್ರೆಂಟಾಗಿ ಮಾಡ್ಕೊಬೇಕು ಅನ್ಸುತ್ತಲ್ವ. ಸೊ ಹಿಕ್ಕಿದ ಅವರೆಕಾಳನ್ನ ತೊಗೊಂಡು ನಾನು ಅದಕ್ಕೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಹಾಗೆ ಪುದೀನ ಇದಿಷ್ಟನ್ನು ಸೇರಿಸಿ ಕಾಳು ಜೊತೆನೇ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಸಾಲೆ ವಡೆ ಅಂತ ಹಾಕ್ತಲ್ವ. ಸೊ ಈರುಳ್ಳಿ ಒಂದು ಹಾಕ್ಕೊತಾ ಇಲ್ಲ, ಇದನ್ನು ಸ್ವಲ್ಪ ತರತರಿಯಾಗಿ ರುಬ್ಕೊಂಡಿದ್ದೀನಿ. ಒಂದೆರಡೆರಡು ಕಾಳು ಮೇಲೆ ಹಾಗೆ ಇದ್ರೂ ಚೆನ್ನಾಗಿರುತ್ತೆ. ಸೊ ಆಮೇಲೆ ನೆಕ್ಸ್ಟ್ ಇದನ್ನು ಒಂದು ಪಾತ್ರೆಗೆ ತೊಗೊಂಡು ಇದ್ರ ಜೊತೆ ನಾನು ಇನ್ನು ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ವಲ್ಲ, ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ಒಂದು ಕಪ್ಪಷ್ಟು ಏನು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಇನ್ನು ಸ್ವಲ್ಪ ತಿಕ್ನೆಸ್ ಬರುತ್ತೆ ಮತ್ತು ಕ್ರಿಸ್ಪಿ ಬರುತ್ತೆ. ನಾವು ರುಬ್ಕೊಂಡಿರೋದನ್ನ ಅಷ್ಟನ್ನೇ ಹಾಕಿದ್ರೆ ನಮಗೆ ಅದು ವಡೆ ಥರ ಬರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಗಂಟಾಗಬಹುದು, ಗಂಟು ಇರಬಾರ್ದು, ಚೆನ್ನಾಗಿ ಕಲಿಸ್ಕೊಬೇಕು. ನಾನು ಬಂದು ಮನೇಲೇ ಹಾಕ್ಸಿರೋ ಅಕ್ಕಿ ಹಿಟ್ಟನ್ನೇ ಯೂಸ್ ಮಾಡೋದು, ಅಂಗಡಿಯಿಂದ ತರಲ್ಲ. ಸೊ ಮನೇಲಿ ಹಾಕ್ಸಿರೋದಾದರೆ ಸ್ವಲ್ಪ ಜರಡಿ ಹಿಡ್ಕೊಂಡು ಹಾಕಿದ್ರೆ ಇನ್ನು ಸ್ವಲ್ಪ ನೈಸಾಗಿ ಬರುತ್ತೆ, ಉದುರುದ್ರಾಗಿ. ಇದನ್ನು ನಾವು ವಡೆ ಹಾಕೋದಕ್ಕೆ ಯಾವ ಥರ ಬೇಕಲ್ವ ಆ ಕನ್ಸಿಸ್ಟೆಂಟಿಗೆ ಕಲಿಸ್ಕೊಬೇಕಾಗತ್ತೆ. ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿದೆಯಾ ನೋಡೋಣ ಒಂದ್ಸರಿ. ಓಕೆ, ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಒಂದೊಂದಾಗಿಯೇ ಹಾಕ್ಕೊಂಡು ಹೋಗೋಣ. ಇದು ನೀರನ್ನ ಇಟ್ಕೊಂಡು ಒಂದು ಬೌಲಲ್ಲಿ ನೀರನ್ನ ಕೈಯಲ್ಲಿ ಡಿಪ್ ಮಾಡಿಕೊಂಡು ಹಾಕ್ಕೊಂಡ್ರೆ ಕೈಗೆ ಕಚ್ಕೊಳಲ್ಲ, ಈಸಿಯಾಗಿ ಹಾಕ್ಬೋದು. ಒಂದು ಸೌಟ್ ಮೇಲೆ ಹಾಕೋದು ಆ ಥರನೂ ಮಾಡ್ಕೊಬೋದು. ಸರ್ಕಸ್ ಮಾಡೋದು ಬೇಡ ಅಂಥೇಳಿ ನನಗೆ ಹಿಂಗೆ ಈಸಿ ಅನಿಸುತ್ತೆ. ಸೊ ನಾನು ಹಿಂಗೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹತ್ರ ಸ್ವಲ್ಪ ಹುಷಾರಾಗಿ ಹಾಕ್ಕೋಬೇಕಷ್ಟೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಯಾವಾಗಲೂ ಕಡಲೆಬೇಳೆ ವಡೆ, ಉದ್ದಿನ ವಡೆ ಅದು ನಾರ್ಮಲ್, ಅದು ಎಲ್ಲ ಸೀಸನಲ್ಲೂ ನಾವು ಮಾಡ್ಕೋಬೋದು. ಆದರೆ ಇದು ಹಸಿ ಕಾಳು ಬಂದು ಅದು ಸೀಸನ್ ಇದ್ದಾಗಲೇ ನಾವು ಮಾಡ್ಕೋಬೇಕಾಗತ್ತಲ್ವ. ಸೊ ಅವರೆಕಾಳು ವಡೆ ಯಾವಾಗಲೂ ಇಸ್ಕಿದ ಬೇಳೆ ಸಾರು ಅಥವಾ ಅವರೆಕಾಳು ಸಾಗು, ಉಪ್ಪಿಟ್ಟಿಗೆ ಹಾಕೋದು, ಪಲಾವ್ ಹಾಕೋದು, ಇದು ಕಾಮನ್ನು. ಇದು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಐಟಮ್ಸು ಬೇಕಾಗಲ್ಲ, ಎಷ್ಟು ಬೇಕೋ ಅಷ್ಟರಲ್ಲೇ ನಾವು ಮಾಡ್ಕೋಬೋದು, ಈಸಿಯಾಗೂ ಮಾಡ್ಬೋದು.
ಸೊ ಇದಾಗಿದೆ. ನಾನು ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ ಅಷ್ಟೇ. ಇಷ್ಟ ಆಯ್ತಲ್ಲ ಫ್ರೆಂಡ್ಸ್? ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆಗಿದೆ, ಇವಾಗ ಇನ್ನೇನಿಲ್ಲ ಕೆಲಸ. ಇದು ಸಂಜೆ ಟೈಮ್ ಬೇರೆ ಮಾಡ್ತಾ ಇರೋದು. ಇನ್ನೇನಿದ್ರು ಇದ್ರ ಜೊತೆ ಒಂದು ಚೆನ್ನಾಗಿರೋ ಖಡಕ್ ಟೀ ಮಾಡಿಕೊಂಡು ಇದನ್ನು ತಿನ್ನೋದು ಅಷ್ಟೇ ಬಾಕಿ ಇರೋದು. ಓಕೆ ಫ್ರೆಂಡ್ಸ್, thank you. ನೀವು ನೋಡ್ಕೊಂಡಿದ್ದೀರಲ್ಲ, ಮಾಡ್ಕೊಳ್ಳಿ. Thank you so much, bye.